ನಮಸ್ತೆ ವೀಕ್ಷಕರೇ, ಎಲ್ಲರಿಗೂ ಟ್ಯಾರೋ ಲೈಫ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಡಾಕ್ಟರ್ ರಮ್ಯಾ. ಇವತ್ತಿನ ವಿಶೇಷವಾಗಿ ಹೇಳಬೇಕು ಅಂದರೆ, ದಿವಾಳಿಯ ನಂತರದ ನಿಮ್ಮ ಜೀವನ ಯಾವ ರೀತಿ ಬದಲಾಗ್ತಾ ಇದೆ, ಏನೆಲ್ಲ ಚೇಂಜಸ್ನ ನೀವು ನಿಮ್ಮ ಲೈಫಲ್ಲಿ ಎಕ್ಸ್ಪೆಕ್ಟ್ ಮಾಡಬಹುದು ಅನ್ನೋದ್ರ ಬಗ್ಗೆ ಇವತ್ತಿನ ಒಂದು ರೀಡಿಂಗ್ ಇರುತ್ತೆ. ಸೊ ಯಾರಿಗೆಲ್ಲ ಕಷ್ಟಗಳಿದೆ, ನೋವನ್ನು ಅನುಭವಿಸ್ತಾ ಇದ್ದೀರಾ, ಒಂದು ರೀತಿ ಕೆಲಸ ಕಾರ್ಯಗಳಲ್ಲಿ ಯಾರಿಗೆ ತುಂಬ ಸ್ಟಕ್ ಆಗ್ತಾ ಇದೆ, ತುಂಬಾನೇ ಒಂದು ಆಬ್ಸ್ಟೆಕಲ್ಸ್ ಬರ್ತಾ ಇದೆ, ಖಂಡಿತ ನೀವು ಈ ಒಂದು ವಿಡಿಯೋವನ್ನ ನೋಡಿ ಯಾವ ಥರ ನಿಮ್ಮ ಜೀವನ ಬದಲಾಗ್ತಾ ಇದೆ ಈ ಒಂದು ದಿವಾಲಿ, ಎಸ್ಪೆಷಲಿ ಅಮಾವಾಸ್ಯೆಯ ನಂತರದ ಒಂದು ಎನರ್ಜೀಸ್ ನಿಮ್ಮ ಬದುಕಲ್ಲಿ ಏನೆಲ್ಲ ಆಗ್ತಾ ಇದೆ, ಎಸ್ಪೆಷಲಿ ನಿಮ್ಮ ರಿಲೇಶನ್ಶಿಪ್ ಅಲ್ಲಿ ಏನೆಲ್ಲ ಬದಲಾವಣೆಯನ್ನ ನೀವು ಕಂಡುಕೋಬಹುದು, ಎಲ್ಲವನ್ನು ಇವತ್ತಿನ ಟ್ಯಾರೋ ರೀಡಿಂಗ್ ಮುಖಾಂತರ ನಾವು ತಿಳ್ಕೊಳ್ಳೋಣ. ಯೂನಿವರ್ಸ್ ಅಲ್ಲಿ ಪ್ರೇಯರನ್ನ ಮಾಡ್ತಾ ನೋಡೋಣ ಏನೆಲ್ಲ ಬದಲಾವಣೆ, ಏನೆಲ್ಲ let go ಆಗುತ್ತೆ, ಏನೆಲ್ಲ ಹೊಸ ಚೇಂಜಸ್ ನಿಮ್ಮ ಜೀವನದಲ್ಲಿ ನೀವು ಎಕ್ಸ್ಪೆಕ್ಟ್ ಮಾಡಬಹುದು ಈ ಒಂದು ದಿವಾಲಿಯ ಹಾಗೆ ಅಮಾವಾಸ್ಯೆಯ ಒಂದು ಎನರ್ಜೀಸ್ ಯಾವ ರೀತಿ ಇರಲಿದೆ ನಿಮ್ಮ ಜೀವನದಲ್ಲಿ. ಯೂನಿವರ್ಸ್ ಗೈಡ್ ಮಾಡಿ. ಸೊ ವೀಕ್ಷಕರೇ, ಒಟ್ಟಾರೆ ಹೇಳಬೇಕು ಅಂತಾರೆ, ಸಿ ಮೊದಲನೇದಾಗಿ ಎಷ್ಟೋ ಜನಕ್ಕೆ ಬ್ಲ್ಯಾಕ್ ಮ್ಯಾಜಿಕ್ ಆಗಿದೆ, ನೆಗೆಟಿವ್ ಎಂಟಿಟೀಸ್ ಅಟ್ಯಾಕ್ ಆಗಿದೆ, ಬ್ಯಾಕ್ ಟು ಬ್ಯಾಕ್ ನಿಮಗೆ ಲೈಫಲ್ಲಿ ತುಂಬಾನೇ ಕಷ್ಟಗಳನ್ನ ನೀವು ಅನುಭವಿಸಿದ್ದೀರಾ, ತುಂಬ ರೀತಿಯ ನಷ್ಟಗಳನ್ನ ನೀವು ಅನುಭವಿಸಿದ್ದೀರಾ ಅಂತ ಹೇಳ್ಬೋದು. ಕೆಲವರ ಕಣ್ಣು ಎಷ್ಟು ನಿಮ್ಮ ಮೇಲೆ ಪ್ರಭಾವ ಬೀರಿದೆ ಅಂತಂದ್ರೆ ನಿಮಗೆ ಎಲ್ಲಾ ಕೆಲಸ ಕಾರ್ಯಗಳಲ್ಲೂ ಒಂದ್ ರೀತಿ ಫೇಲ್ಯೂರ್ ಅಂತಕ್ಕಂಥದ್ದೇ ಆಗ್ತಾ ಇತ್ತು ಇಷ್ಟು ದಿವಸ. ತುಂಬಾ ಕಷ್ಟವನ್ನ ನೋಡಿದೀರಾ, ತುಂಬಾ ಕಷ್ಟವನ್ನ ಅನುಭವಿಸಿದೀರಾ ಸಹ ನೀವು ಇಷ್ಟು ದಿವಸ. ಆದರೆ ಈಗ ಬದಲಾವಣೆಯ ಒಂದು ಸಮಯ ಅಂತಕ್ಕಂಥದ್ದು ಇಲ್ಲಿ ಬರ್ತಾ ಇದೆ ಅಂತಾನೆ ಹೇಳ್ಬಹುದು. ಒಂದು ಕರ್ಮ ಚಕ್ರ, ಒಂದು ಹೇಳ್ಬೇಕು ಅಂತಂದ್ರೆ ಒಂದು ಕರ್ಮ ಚಕ್ರ ಅಂತಕ್ಕಂಥದ್ದು ಇಲ್ಲಿ ಬದಲಾವಣೆ ಅಂತಕ್ಕಂಥದ್ದು ಆಗ್ತಿದೆ. ಆ ಮುಖ್ಯವಾಗಿ ಕೆಲವು ರಾಶಿಗಳಿಗೆ ಇವಾಗ ಗುರು ಪರಿವರ್ತನೆ ಸಹ ಆಗ್ತಾ ಇರೋದ್ರಿಂದ ಮಿಥುನ ರಾಶಿಯಿಂದ ಕರ್ಕಟಕ ರಾಶಿಗೆ ಗುರುವಿನ ಒಂದು ಸಂಧಿ, ಒಂದು ಪ್ರ ಪ್ರವೇಶ ಅಂತಕ್ಕಂಥದ್ದು ಆಗ್ತಾ ಇದೆ. ಸೊ ಇದರಿಂದ ಸಹ ನಿಮ್ಗೆ ಸಾಕಷ್ಟು ಲಾಭಗಳಾಗತ್ತೆ. ಯಾರಿಗೆಲ್ಲ ಅಂತಂದ್ರೆ ಕರ್ಕಟಕ ರಾಶಿಯವ್ರಿಗೆ ಆಗಿರ್ಬೋದು, ಆ ವೃಶ್ಚಿಕ ರಾಶಿ ಆಗಿರ್ಬೋದು, ಮಕರ ರಾಶಿ ಆಗಿರ್ಬೋದು, ಇವರಿಗೆಲ್ಲ ತುಂಬಾ ಅತ್ಯುತ್ತಮವಾದ ಗುರುವಿನ ಬಲ ಅಂತಕ್ಕಂಥದ್ದು ಇರುತ್ತೆ ಅಂತಾನೆ ಹೇಳ್ಬಹುದು. ಸೊ ಹಾಗಾಗಿ ನೀವು ಏನೇ ಕೆಲಸ ಕಾರ್ಯಗಳು ಮಾಡಿದ್ರು ಒಂದ್ ರೀತಿ ಯಶಸ್ಸು ಅಂತಕ್ಕಂಥದ್ದು ನಿಮ್ಮನ್ನ ಹುಡ್ಕೊಂಡ್ ಬರುತ್ತೆ. ಅಂಡ್ ಪ್ರೀತಿ ವಿಚಾರದಲ್ಲಿ ಯಾರೆಲ್ಲ ಇನ್ನೂ ತುಂಬಾನೇ ಕನ್ಫ್ಯೂಸ್ಡ್ ಆಗಿದ್ರಿ, ನಿಮ್ಮ ಪರ್ಸನ್ ಕಡೆಯಿಂದ ಕಮಿಟ್ಮೆಂಟ್ ಇನ್ನೂ ಸಿಕ್ಕಿಲ್ಲ, ಏನ್ ಮಾಡ್ಬೇಕು ಅನ್ನೋ ಒಂದು ಗೊಂದಲ ಅಂತಕ್ಕಂಥದ್ದು ಇಲ್ಲಿ ನೀವು ನೋಡ್ತಾ ಇದ್ರಿ. ಆದ್ರೆ ಇವಾಗ ಸಮಯ ಬಂದಿದೆ, ನಿಮ್ಮ ಪ್ರೀತಿ ವಿಚಾರದಲ್ಲಿ ಸಹ ನಿಮ್ಗೆ ಗೆಲುವು ಅಂತಕ್ಕಂಥದ್ದು ಸಿಗ್ತಾ ಇದೆ. ಇಷ್ಟು ದಿವಸ ಯಾವ ನಿರ್ಧಾರವನ್ನ ನಿಮ್ಮ ಪರ್ಸನ್ ತಗೊಳಕ್ಕೆ ಹಿಂದು ಮುಂದು ನೋಡ್ತಾ ಇದ್ರು, ಇವಾಗ ಆ ಕ್ಷಣ ಅಂತಕ್ಕಂಥದ್ದು ಬಂದಿದೆ. ಅವರು ನಿಮ್ಮ ಪರವಾಗಿ ನಿಂತ್ಕೊಂಡು ನಿಮ್ಮ ಪರವಾಗಿ ಅವರು ಹೋರಾಟವನ್ನ ಮಾಡ್ತಾರೆ. ನಿಮ್ಮ ಪ್ರೀತಿಯನ್ನ ಸ್ವೀಕಾರ ಮಾಡುವಂತ ಅದ್ಭುತ ಕ್ಷಣಗಳನ್ನ ನೀವು ನೋಡ್ತೀರಾ ಅಂತಾನೆ ಹೇಳ್ಬಹುದು. ಕೆಲವೊಂದು ಅವಕಾಶಗಳು, ಹಣಕಾಸಿನ ಅವಕಾಶಗಳು ನಿಮ್ಮನ್ನ ಹುಡ್ಕೊಂಡ್ ಬರ್ತಾ ಇದೆ. ಆದ್ರೆ ದಯವಿಟ್ಟು ಅದನ್ನ ನೋಡ್ತಾ ನಿಂತ್ಕೋಬೇಡಿ, ಆಕ್ಷನ್ ತಗೊಳ್ಳಿ. ಯಾಕಂತಂದ್ರೆ ನಿಮ್ಮ ಒಂದು ಅವಕಾಶ ಏನ್ ಬಂದಿದೆ ಇದು ಕ್ಷಣಿಕ ಮಾತ್ರ. ಅವಕಾಶ ಬಂದ ತಕ್ಷಣನೇ ನೀವು ಅದನ್ನ ತಗೊಂಡ್ಬಿಡ್ಬೇಕು, ಯಾವುದೇ ಕಾರಣಕ್ಕೂ ಡಿಲೇ ಮಾಡೋದಕ್ಕೆ ಹೋಗ್ಬೇಡಿ. ಇದು ಜಾಬ್ ಆಫರ್ ಆಗಿರ್ಬೋದು, ಅಥವಾ ಏನೋ ಒಂದು ಹಣಕಾಸಿಂದು ನಿಮ್ಗೆ ಒಂದು ಸಾಲನೋ ಅಥವಾ ಲೋನ್ ಸಿಗುವಂಥದ್ದು, ತುಂಬಾ ದಿವಸದಿಂದ ಅಪ್ಲೈ ಮಾಡಿದ್ರಿ, ಸ್ಯಾಂಕ್ಷನ್ ಆಗ್ತಿರ್ಲಿಲ್ಲ, ಇವಾಗ ಸಮಯ ಬಂದಿದೆ, ನಿಮ್ಗೆ ಒಂದು ಹಣಕಾಸಿನ ಅವಕಾಶ ಅಂತಕ್ಕಂಥದ್ದು ಸಿಗ್ತಾ ಇದೆ. ದಯವಿಟ್ಟು ಕರೆಕ್ಟ್ ಆದ ಒಂದು ಆಕ್ಷನ್ ಅನ್ನ ತಗೊಳ್ಳಿ. ಹಾಗೆ ಒಂದು ಗುರುವಿನಿಂದ ನಿಮ್ಗೆ ಒಂದು ಆಶೀರ್ವಾದ ಅಂತಕ್ಕಂಥದ್ದು ಸಿಗ್ತಾ ಇದೆ ಅಂತ ಹೇಳ್ಬೋದು. ಯಾರೆಲ್ಲ ರಾಯರ್ನ ತುಂಬಾ ನಂಬ್ತೀರಾ ಅಥವಾ ಗುರುವಿನ ಸ್ಥಾನದಲ್ಲಿ ಯಾರನ್ನ ನೀವು ಪೂಜೆಯನ್ನ ಮಾಡ್ತೀರಾ, ಅವ್ರ ಕಡೆಯಿಂದ ನಿಮ್ಗೆ ಒಂದ್ ರೀತಿ ಒಳ್ಳೆಯ ಒಂದು ಗೈಡೆನ್ಸ್, ಒಂದು ಆಶೀರ್ವಾದ ಅಂತಕ್ಕಂಥದ್ದು ಸಿಗ್ತಾ ಇದೆ. ಯಾರೆಲ್ಲ ರಾಯರ್ ಭಕ್ತರಿದ್ದೀರಾ, ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಕಮೆಂಟ್ ಸೆಕ್ಷನ್ ಅಲ್ಲಿ ಖಂಡಿತವಾಗ್ಲೂ ತಿಳಿಸಿ. ಸೊ ಒಂದು ಗುರುವಿನ ಒಂದು ಅನುಗ್ರಹ ಅಂತಕ್ಕಂಥದ್ದು ನಿಮ್ಗೆ ಆಗ್ತಾ ಇದೆ. ಹಾಗೆ ಯಾರೆಲ್ಲ ನಿಮಗೆ ಮೋಸ ಮಾಡಿದ್ರು, ಹಿಂತಿರುಗಿಸಿ ನಿಮ್ಗೆ ಹಣಕಾಸು ಕೊಟ್ಟಿಲ್ಲ, ಅಥವಾ ಪ್ರೀತಿ ವಿಚಾರದಲ್ಲಿ ಯಾರೆಲ್ಲ ಮೋಸವನ್ನ ಮಾಡಿದ್ದಾರೆ, ಅವ್ರಿಗೆ ಒಂದ್ ರೀತಿ ಹೇಳ್ಬೇಕು ಅಂತಂದ್ರೆ ನೀವು ತಕ್ಕ ಪಾಠವನ್ನ ಕಲಿಸ್ತಕ್ಕಂತಹ ಒಂದು ಸಂದರ್ಭ ಎದುರಾಗ್ತಾ ಇದೆ. ಸೊ ಅವ್ರು ಮಾಡಿದ ಮೋಸಕ್ಕೆ ನೀವು ಸರಿಯಾದ ಪಾಠವನ್ನ ಕಲಿಸ್ತೀರಾ. ಆ ಒಂದು ವ್ಯಕ್ತಿಗೆ ಒಂದು ಬುದ್ಧಿ ಮಾತನ್ನ ಹೇಳಿ ಆ ವ್ಯಕ್ತಿಗೆ ಸರಿಯಾದ ಒಂದು ದಾರಿಯನ್ನ ತೋರಿಸ್ತೀರಾ ಅಂತಾನೆ ಹೇಳ್ಬಹುದು. ಹಾಗೆ ಆ ಯಾರೆಲ್ಲ ಗೌರ್ಮೆಂಟ್ ಉದ್ಯೋಗ ಆಗಿರ್ಬೋದು, ಹಾಗೆ ನಿಮ್ಮ ತಂದೆ ಅಥವಾ ತಂದೆಯ ಸ್ಥಾನದಲ್ಲಿ ಇರ್ತಕ್ಕಂಥ ಒಂದು ವ್ಯಕ್ತಿಯಿಂದ ಏನಾದ್ರೂ ನೀವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರೆ ಅದು ಆಸ್ತಿ ಆಗಿರ್ಬೋದು, ಒಂದು ಖುಷಿ ಆಗಿರ್ಬಹುದು, ಏನೇ ಒಂದು ಸಂತಸ ಅಂತಕ್ಕಂಥದ್ದು ನಿಮ್ಮ ಲೈಫಲ್ಲಿ ನಿಮ್ಮ ತಂದೆ ಅವ್ರ ಕಡೆಯಿಂದ ಬರ್ತಾ ಇದೆ ಅಂತ ಹೇಳ್ಬಹುದು. ಜಾಬಿಗೆಲ್ಲ ಯಾರೆಲ್ಲ ಟ್ರೈ ಮಾಡ್ತಾ ಇದ್ದೀರಾ, ನಿಮ್ಗೆ ಒಂದು ಪಾಸಿಟಿವ್ ಅಂಡ್ ಹ್ಯಾಪಿ ನ್ಯೂಸ್ ಅಂತಕ್ಕಂಥದ್ದು ಬರ್ತಾ ಇದೆ ಅಂತಾನೆ ಹೇಳ್ಬಹುದು. ಹಾಗೆ ಆ ನೀವು ಹಿಂದೆ ಆ ನೀವು ಮಾಡ್ದಕ್ಕಾಗದೆ ಇರ್ತಕ್ಕಂಥ ಪೆಂಡಿಂಗ್ ಕೆಲ್ಸಗಳು ಏನಾದ್ರೂ ಮಿಕ್ಕೊಂಡಿದ್ರೆ ಆ ಪೆಂಡಿಂಗ್ ಕೆಲ್ಸಗಳು ಮತ್ತೆ ಚಾಲು ಆಗುತ್ತೆ. ನೀವು ಸರಿಯಾದ ಒಂದು ಆಕ್ಷನ್ ಅನ್ನ ತಗೋತೀರಾ ಈ ಒಂದು ದಿವಾಲಿಯ ನಂತರ. ನೀವು ಹಳೇದು ಯಾವುದೋ ಒಂದು ವಿಚಾರ ನಾನು ತುಂಬಾ ದಿವಸದಿಂದ ಮಾಡ್ಬೇಕು, ಅರೆ ಅದು ಹಾಗೆ ಮಿಕ್ಕೊಂಡ್ಬಿಟ್ಟಿದೆ, ಇವಾಗ ನನ್ಗೆ ಆ ಒಂದು ಬದಲಾವಣೆ ಬಂದಿದೆ, ಈಗ ಸಮಯ ಬಂದಿದೆ ಆ ಒಂದು ವಿಚಾರದಲ್ಲಿ ನಾನು ಪ್ರೋಗ್ರೆಸ್ ಮಾಡ್ತಕ್ಕಂಥದ್ದು. ಸೊ ಬಹಳ ಒಂದು ಸ್ಟ್ರಿಕ್ಟ್ ಆದ ಡಿಸಿಷನ್ ಅನ್ನ ತಗೊಂಡು ನೀವು ಮುನ್ನುಗ್ಗುವಂತಹ ಒಂದು ಅದ್ಭುತ ದಿನಗಳು ದೀಪಾವಳಿಯ ನಂತರ ಬರ್ತಾ ಇದೆ ಅಂತ ಹೇಳ್ಬೋದು. ಸೊ ಒಟ್ಟಾರೆ ಹೇಳ್ಬೇಕು ಅಂತಂದ್ರೆ ಆ ಒಂದು ನೆಗೆಟಿವ್ ಫೇಸ್ ಎಂಡ್ ಆಗಿ ಒಂದು ಪಾಸಿಟಿವಿಟಿ ಕಡೆ ನಿಮ್ಮ ಪ್ರಯಾಣ ಅಂತಕ್ಕಂಥದ್ದು ನಡೆಯುತ್ತೆ. ಪ್ರೀತಿ ವಿಚಾರದಲ್ಲೂ ಅಷ್ಟೇ, ಯಾರೆಲ್ಲ ಸೋತಿದ್ದೀರಿ, ರೀಕನ್ಸಿಲಿಯೇಷನ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀರಾ, ನಿಮ್ಮ ಪಾರ್ಟ್ನರ್ ಕಡೆಯಿಂದ ಮೆಸೇಜ್ ಕಾಲ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀರಾ, ಅದ್ಭುತವಾದ ಒಂದು ಸನ್ ಸನ್ನಿವೇಶವನ್ನ ನೀವು ಕಂಡುಕೋಬಹುದಾಗಿದೆ. ಯೂನಿವರ್ಸಲ್ಲಿ ಪ್ರಾರ್ಥನೆಯನ್ನ ಮಾಡಿ, ಜಗದಂಬನ ಪ್ರಾರ್ಥನೆಯನ್ನ ಮಾಡಿ, ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ನಾನು ಸಹ ಭಾವಿಸ್ತೀನಿ. ಸೊ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಒಂದು ರೀಡಿಂಗ್. I hope ನಿಮಗೆ ಈ ರೀಡಿಂಗ್ ಕನೆಕ್ಟ್ ಆಗಿದೆ ಅನ್ಕೋತೀನಿ. ಯಾರ ಜೊತೆ ಎಲ್ಲ ಕನೆಕ್ಟ್ ಆಯಿತು ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮತ್ತೊಮ್ಮೆ ಇದೇ ಥರದ ಒಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಒಂದಿಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೇನೆ. ಅಲ್ಲಿ ತನಕ ಎಲ್ಲರಿಗೂ ನಮಸ್ತೆ. ಹರೇ ಕೃಷ್ಣ.